ಛೇ, ನೋಡಿದ್ರೇನ ಎಷ್ಟು ಎಲ್ಲರ ಮನ್ಯಾಗ ವಿಶ್ವಘಾತಕರದಾರ ನೋಡ್ರಿ ನೋಡ್ರಿ. ನಾನಾಗಿದ್ದಕ್ಕೆ ನಿಮ್ಗೆ ಇಷ್ಟೆಲ್ಲ ತಿಳಿಸಿ ಹೇಳ್ತೀನಿ ಮನೆಗೆ ಹೆಂಗದಾರ ಅಂತೇಳಿ. ನಿಮ್ಗೆ ಏನು ಗೊತ್ತಿಲ್ಲ, ಬರೀ ದುಡ್ಕೊಂಬಂತ ತನ್ ತಂದು ಹಾಕಿದ್ರಲ್ಲ ಎಷ್ಟು ದಿವಸ ತನ್ ತಂದು ತಿಂದಾರಲ್ಲ, ಈಗೇನು ಗೊತ್ತಾಗತ್ತ ಅವರಿಗೆ? ನೋಡ್ರಿ ನೋಡ್ರಿ, ಒಂದು ಆಸ್ತಿ ಕೊಡೋಕೆ ಇಷ್ಟು ಮಾಡ್ತಾರೆ, ಮತ್ತೆ ಎಷ್ಟು ದಿವಸ ದುಡ್ದದ್ದು ಏನಿಲ್ಲನ? ಬಾಯಿ ಮುಚ್ಕೊಂಡಾಗಿದ್ರಲ್ಲ, ಮಾತಾಡಕ್ ಬರ್ಲಿಲ್ಲ ನಿಮ್ಗೆ? ನಾ ದುಡ್ದದ್ದೆಲ್ಲ ತಿಂದಿರಲ್ಲ ಅಂತ ಹೇಳಕ್ ಬರ್ಲಿಲ್ಲ ನಿಮಗೆ? ಏನೇನ ನಿಮ್ದು?
ನನಗೂ ಸಿಟ್ಟು ಬರಾಕತೈತಿ ನಮ್ಮ ಅಮ್ಮನ್ ಕಂಡ್ರೆ, ನಮ್ಮಮ್ಮನ್ ಕಂಡ್ರೆ ಮತ್ತು ಇವರೆಲ್ಲರೂ ಏನು ಮಾಡ್ಬೇಕು? ಆಗ್ಲಿ ಆಗ್ಲಿ, ನಮ್ಮ ಅಮ್ಮ ಎಷ್ಟು ದಿವ್ಸ ಬದುಕಿರ್ತಾಳ, ಅಲ್ಲಿ ತನಕ ಮುಲಾಜೆಲ್ಲ ಇವ್ರದ್ದು ಮಾಡ್ತೀನಿ. ನಮ್ಮ ಅವ್ವನ ನಮ್ಮ ಅಕ್ಕನವರು ಎಲ್ಲರೂ ಏನಂತಾರಲ್ಲ, ಇವ್ರಿಗೆ ಕೈ ಚಿಪ್ಪ ಚಿಪ್ಪ ಕೊಡ್ತೀನಿ ತಡಿ ಇವ್ರಿಗೆ.
ಅದಲ್ಲ, ಈ ನಿಮ್ಮ ಅಕ್ಕ ತಂಗಿಯರ್ನ ಅವ್ರನ್ನ ಹೊರಗೆ ಹಾಕ್ರಿ. ನಿಮ್ಗೆ ಆಗಲ್ಲ ಅಂದ್ರೆ ಹೇಳ್ರಿ, ನಾನು ಹಾಕ್ತೀನಿ, ನೀವು ಏನೋ ಅಡ್ಡ ಬರಬಾರ್ದು ನೋಡು.
ಇಷ್ಟೆಲ್ಲ ಹೇಳಿದ್ಮೇಲೆ, ಇಷ್ಟೆಲ್ಲ ಆಗಿದ್ದು ಕಣ್ಣಿಲೆ ಗೊತ್ತಾದ್ಮೇಲೆ ನಾನು ಯಾಕೆ ಅಡ್ಡ ಬರ್ಕೋಲಿ? ಹಾಕಿ ಹೊರಗೆ ಹಾಕೋರ್ ಮೊದ್ಲು ಏನಾರ ಮಾಡು, ನಾನು ಯಾವ್ದಕ್ಕೂ ಕೇಳಕ್ಕೂ ಹೋಗಂಗಿಲ್ಲ. ನಾ ಒಂಚೂರು ಹೊರಗೆ ಹೋಗಿ ಬರ್ತೀನಿ.
ಮಾಡ್ತೀನಿ. ಇವರೆಲ್ಲರನ್ನು ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಹೊರಗೆ ಹೋಗ್ಬೇಕು. ಆ ನಮ್ಮನೆ ಮಾತಾಡಿ ಆ ನಮ್ಮನೆ ಚಿತ್ರಂಶ ಕೊಟ್ಟು ಅವ್ರನ್ನ ಹೊರ ಹಾಕ್ತೀನಿ ಅವ್ರನ್ನ. ಹ್ಞೂ ಇವತ್ತು ಅಲ್ಲಿ ಇವ್ರ ಮನೆಗೆ ಹೋಗ್ಲೇ ಇಲ್ಲಲ್ಲ ನಾನು. ಹ್ಞೂ ಜುಬೇರಾ ಅವ್ರ ಮನೆಗೆ ಥೋ ಹೋಗ್ಬೇಕು ಹೋಗ್ಬೇಕು. ಆಂಟಿ ಆಂಟಿ, ಅರೇ ನೈನಾ ಬೇಟಾ, ಅಚ್ಚೆ ಟೈಮ್ಗೂ ಆಗಾಯ್ತು. ಹಾಂ, ನೀವು ಚಲೋ ಹೊತ್ತಿಗೆ ಬಂದ್ರಿ. ನಾವು ಒಂಚೂರು ಔಷಧಕ್ಕೆ ತರಕ್ಕೆ ಅಂಗಡಿಗೆ ಹೋಗ್ತೀವಿ, ನೀವು ಒಂಚೂರು ನಮ್ದು ಗರ್ಮೆ ಇರ್ತೀರಾ? ಔಷಧ ಆಂಟಿ? ಯಾರಿಗೆ ಆರಾಮಿಲ್ಲ? ನಿಮ್ಗೆ ಆರಾಮಿಲ್ಲ? ನೈರೇ ಬೇಟ, ನಮ್ದು ಅಲ್ಲ, ನಮ್ದು ಬೇಟಾಗೆ ನಮ್ದು ಬೇಟಾಗೆ ಇವತ್ತು ಮುಂಜಾನಿಂದ ಬಹುತ್ ಜ್ವರ ಜ್ವರಗೆ ಬಂದ್ಬಿಟ್ಟಿದೆ. ಅವರು ಮಲ್ಕೊಂಡರೆ ರೂಮ್ದಾಗೆ, ಡಾಕ್ಟರ್ ಬಂದು ಚೆಕಪ್ಗೆ ಮಾಡಿ ಹೋಗಿದ್ದಾರೆ. ಅವ್ರಿಗೆ ಔಷಧಿ ಬರ್ಕೊಟ್ಟಿದ್ರು. ನಾವು ಅವ್ರನ್ನ ಒಬ್ಬರನ್ನ ಹೆಂಗೆ ಬಿಟ್ಟು ಮನೆಯಲ್ಲಿ ಒಬ್ಬರನ್ನೇ ಬಿಟ್ಟು ಹೋಗಬೇಕು ಅಂತ ವಿಚಾರ ಮಾಡ್ತಾ ಇದ್ವಿ. ಕರೆಕ್ಟ್ ಟೈಮ್ಗೆ ನೀವು ಬಂದ್ರಿ. ಅದಕ್ಕೆ ನೀವು ಒಂಚೂರು ಹೊತ್ತು ಇಲ್ಲೇ ಇರ್ತೀರಾ, ನಾವು ಹೋಗಿ ಒಂದು ಸ್ವಲ್ಪ ಔಷಧ ಅಂಗಡಿಗೆ ಹೋಗಿ ಔಷಧ ತಗೊಂಡು ಜರೂರ್ ಬಂದ್ಬಿಡ್ತೀವಿ ಬಂದ್ಬಿಡ್ತೀವಿ. ಓ, ಇದೇ ಒಳ್ಳೆ ಟೈಮ್. ಹಾಂ, ಆರಾಮಿಲ್ಲಲ್ಲ, ಹೆಂಗಾರ ಮಾಡಿ ಅತ್ತನ ಮ್ಯಾಗ ಬಿದ್ದಂಗೆ ಮಾಡಿ ಏನೇನೋ ಮಾಡಿ ಮಸ್ಕ ಮಾಡಿ ಅತ್ತನ ಒಟ್ಟು ಇವತ್ತು ಬಟ್ಟಿ ಹಾಕ್ಕೊಳ್ಳೋದೆ ಒಳ್ಳೆ ಟೈಮು. ಏನೋ ಎಷ್ಟು ದಿವಸ ಅಂತ ಆ ಮನೆ ಕೊರೆಕೊಂತ ಕೊಂದಲ್ಲಿ ಆ ಮುದುಕಿಯ ಆಸ್ತಿ ಕೊಡಲ್ಲ ಅಂತಲ್ಲ, ಆಕೆ ಸಾಯೋದ್ ಲಕ್ಷಣ ಅಂತೂ ಈ ಸದ್ಯಕ್ಕಿಲ್ಲ. ಇನ್ನು ಆಕೆ ಸಾಯೋ ತನಕ ನಾನು ಆ ಮನೆಯಾಗಿದ್ದು ಇತ್ತು ಇದು ಮಾಡಿ, ಅಯ್ಯೋ ದೇವ್ರೆ, ಅದೆಲ್ಲ ಯಾಕ? ಆದಷ್ಟು ಜಲ್ದಿ ಇತ್ತ ನಾನು ಬುಟ್ಟಿ ಬಿದ್ದಂದ್ರೆ ಇತ್ತನ ಮದುವೆ ಮಾಡ್ಕೊಂಡು ಆರಾಮ್ ಸುಖದಿಂದ ಇರ್ಬೋದು. ಚಲೋನ ಆತು, ರೊಟ್ಟಿ ಜಾರಿ ತುಪ್ಪಕ್ಕ ಬಿತ್ತು. ಹಾ ಹಾ ಆಂಟಿ, ನೀವು ಆರಾಮ್ಗೆ ಹೋಗ್ಬರ್ರಿ, ಆರಾಮ್ಗೆ ಹೋಗ್ಬರ್ರಿ, ನಾವು ಇರ್ತೀನಿ, ನಾನೆಲ್ಲ ನೋಡ್ಕೋತೀನಿ ತಗೋರಿ. ಚವ್ವ ಬೇಟ ದೇಖ, ಅದು ನಮ್ಮದು ಮಗ ಪಾನಿ ಅಂದರೆ ನೀರು ಗೀರು ಏನಾದರೂ ಕೇಳಿದ್ರೆ ಸ್ವಲ್ಪ ಹೋಗಿ ಕೊಡಿ. ಅದನ್ನ ಯಾಕೆ ಚಿಂತೆ ಮಾಡ್ತಾರೆ ಆಂಟಿ, ಹೋಗ್ಬರ್ರಿ ಹೋಗ್ರಿ. ಹ್ಞೂ ಒಳ್ಳೆ ಟೈಮು. ಅರೆ ಜುಬೇರ ಅವರೇ,
ಓ ನೈನಾ ಅವ್ರ, ತಡಿ ಎದ್ದತಿ.
ಅರೆ ಅರೆ ಎದ್ದು ಬಿಡಿ. ಅಯ್ಯೋ ದೇವ್ರೇ, ನಾನು ನಿಮ್ಮ ಮೇಲೆ ಬಿದ್ದುಬಿಟ್ಟೆ. ಅಯ್ಯೋ ಪಾಪ, ನೀವು ಮೊದಲೇ ಆರಾಮಿದ್ದಿಲ್ಲ.
ಅಯ್ಯೋ ಹೋಗ್ಲಿ ಬಿಡ್ರಿ, ಏನಾತು, ಹಾಂ ಆಗೋದೆಲ್ಲ ಒಳ್ಳೇದಕ್ಕಂತ. ಚಲೋ ಆತು ಬಿಡ್ರಿ.
ಅಯ್ಯೋ ಇಲ್ಲ, ಸಾರಿ, ಅದು ನೀವು ಎದ್ದೇಳತ್ತಿರಲ್ಲ, ಎಬ್ಬಿಸ್ಬಾರ್ದಂತ ಬಂದೆ ನಾನು, ಅದು ನಿಮ್ಮ ಕಾಲು ತೊಡ್ರೆ ಬಿಡ್ತು ನನಗೆ. ಸಾರಿ ಸಾರಿ, ಏನು ತಪ್ಪು ತಿಳ್ಕೊಬೇಡ್ರಿ.
ಇರ್ಲಿ ಬಿಡ್ರಿ, ಯಾರೇನು ಬೇಕಂತ ಮಾಡ್ತಾರ, ಇದು ಒಂಥರ ಚೆನ್ನಾಗೈತಿ.
ಹಾಂ ಏನ ಅಂದ್ರಲ್ಲ ನೀವು?
ಹೋಲ್ ಬಿಡ್ರಿ, ಅದೆಲ್ಲ ಯಾಕೀಗ?
ಇಲ್ಲ, ನೀವೇನ ಅಂದ್ರಿ, ಏನಂತ ಹೇಳ್ತೀರಾ? ನನಗೆ ಸಮಾಧಾನ ಆಗಲ್ಲ, ಪ್ಲೀಸ್ ಹೇಳ್ರಿ.
ಅದು ಅದು ನಿಮ್ಮನ್ನು ನೋಡಿದಾಗಿಂತ ನನಗೆ ಗೊತ್ತು, ಫಸ್ಟ್ನೇ ದಿವಸ ನಿಮ್ಮನ್ನು ನೋಡಿದ್ನಲ್ಲ ಅವತ್ತೇ ನನಗೆ ಲೈಕ್ ಆದ್ರಿ. ದಿನಾ ಹಿಂಗೆ ಬರೋದು ಹೋಗೋದು ನೋಡ್ಕೊಂತ ಇದ್ನಲ್ಲ, ನನಗೆ ಭಾಳ ಇಷ್ಟ ಆದ್ರಿ. ಹ್ಞೂ ಇವತ್ತಂತೂ ನನ್ನ ಎದೆ ಮೇಲೆ ಬಿದ್ದರೆ ಅಂದ್ರೆ ನನ್ನ ಮನಸ್ಸಿನಾಗ ಹೊಕ್ಕೊಂಬಿಟ್ರಿ, ನನ್ನ ಹೃದಯದೊಳಗೆ ನೀವೇ ಉಳ್ಕೊಂಬಿಟ್ರಿ ಕಡೆವರೆಗೂ. ನನಗೆ ಭಾಳ ಇಷ್ಟ ಆದ್ರಿ. ನನ್ನ ಮದುವೆ ಮಾಡ್ಕೊಂತೀರಿ ಮತ್ತೆ?
ನನಗೆ ನಾಚಿಕೆ ಆಗತ್ರಿಪ್ಪ. ನನಗೂ ಅಷ್ಟೇ, ನಾನು ಫಸ್ಟ್ ಡೇ ನಿಮ್ಮ ಮನೆ ಬಂದಾಗ ನಿಮ್ಮನ್ನು ನೋಡಿದ್ನಲ್ಲ, ನನಗೂ ಹಂಗೆ ಅನಿಸ್ತು. ಆದರೆ ನೀವು ಗಂಡು ಮಕ್ಕಳು ಹೇಳ್ತೀರಪ್ಪ, ನಾವು ಹೆಣ್ಮಕ್ಳು ಹೇಳಕ್ಕಾಗತ್ತಾ? ಮನಸ್ಸಿನಾಗೆ ಅನ್ಕೊಂತಿದ್ದೆ. ಇವತ್ತು ನಿಮ್ಮ ಬಾಯಲ್ಲಿ ಬಂದಿದ್ದಕ್ಕೆ ನನಗೆ ಭಾಳ ಖುಷಿ ಆಯಿತು. ನನಗೂ ನೀವು ಇಷ್ಟ ಆಗಿರಿ. ನಂಗೆ ನಾಚಿಕೆ ಆಗುತ್ತೆ.
ಹೌದಾ? ಅಯ್ಯೋ, ಹಂಗಾದ್ರೆ ಆಯಿತು, ನಾಮಿ ಜನ ಹುಡುಗಿ ಹುಡ್ಕತ್ತಾರ, ನಾ ಹಿಂಗಾದ್ರೆ ಮಾಡಿ ಆದಷ್ಟು ಜಲ್ದಿ ನಾವಿಬ್ರು ಮದುವೆ ಮಾಡ್ಕೊಂಬಿಡೋಣ.
ಹ್ಞೂ ಸರಿ.
ಅಲ್ಲ, ಇಬ್ಬರು ಹೆಂಗೋ ಒಬ್ರಿಗೊಬ್ರು ಇಷ್ಟಪಟ್ಟಿವಿ, ನಾಳೆ ಎಲ್ಲಾದರೂ ಪಿಕ್ಚರು, ಮಾಲ್, ಪಾರ್ಕ್ ಅಡ್ಡಾಡಿ ಬರೋಣ, ಸ್ವಲ್ಪ ಮನಸ್ಸಿಗೆ ಖುಷಿ ಆಗತ್ತಾ.
ಓ ಸರಿ, ನಾಳೆನೇ ಹೋಗೋಣ.
ಸರಿ, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನಾನು ಆಫೀಸ್ಗೆ ಹೋಗೋ ಟೈಮಿಗೆ ಬಂದ್ಬಿಡ್ರಿ, ಇಡೀ ದಿವಸ ಸುತ್ತಾಡ್ಕೊಂಬರೋಣ.
ಆಯ್ತು. ನೈನಾ, ಓ ನೈನಾ ಬೇಟಿ. ಅಯ್ಯೋ, ಅಮ್ಮ ಬಂದ್ರ ಅನ್ಸುತ್ತೆ, ನಾ ಕೆಳಗೆ ಹೋಗ್ತೀನಿ.
ಅಯ್ಯೋ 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 ಅಯ್ಯೋ, ಅಲ್ಲ, ನಾವು ಮೆಚ್ಚಿದ ಹುಡುಗಿ ನಮಗೆ ಸಿಕ್ತು, ನಮಗೆ ಬಹುತ್ ಖುಷುವ, ಬಹುತ್ ಖುಷುವ.
ಕಮಲಿ ಬಾ ಇಲ್ಲಿ. ಏನು ಮುಂಜೆ ಏನಂತ ಎಲ್ಲರ ಮಕ್ಕ ಒಂದು ನಮ್ನಿ ಗಡಿಗೆ ಮಕ್ಕ ಅನ್ನಂಗೆ ಆಗ್ಯಾವು. ಯಾವಕ್ಕೆ ಒಬ್ಬಾಕೆ ಎಡ್ಬಿಟ್ಟು ನಾವು ಮಾತಾಡುವಳ್ಳು ಏನಿಲ್ಲ. ನಾನು ನೋಡ್ದಂಗೆಲ್ಲ ಹಂಗ ಮುಖ ನಮ್ಮನೆ ತೂಕೊಂಡು ತೂಕೊಂಡು ಹೋಗ್ತಾರ. ಎಲ್ಲರಿಗೂ ಮಕ್ಕಳಾಗೆಲ್ಲ ಉರಿ ಬಿದ್ದೈತೆ ಯಾಕೆ? ಅಲ್ಲಮ್ಮ, ಆಸ್ತಿ ಸಲ ನೀನೆಲ್ಲ ಅಷ್ಟೆಲ್ಲ ಕಚ್ಚಾಡಿರೇನೋ ಕನ್ಸ್ಕೊಂಡಿದ್ರು. ನೀವು ಒಂದು ನಮ್ನಿ ಎಲ್ಲದಕ್ಕೂ ಟುಸ್ಪಟಕ್ಕೆ ಅಂತ ನೀರು ತಂದು ಹಾಕ್ಬಿಟ್ರಿ. ಇನ್ನು ಅವ್ರಿಗೆ ಆಗ್ಲಾರ್ದಂಗೆ ಏನಿರುತ್ತೆ? ಅವ್ರ ಬುಡಕ ಅವರು ಪಟಾಕ್ಷಿ ಹಚ್ಚಿಟ್ಕೊಂಡಂಗೆ ಆಗೈತಿ. ಕುಂದ್ರಕ್ಕಾಗಲ್ತು, ನಿಂದ್ರಕ್ಕಾಗಲ್ತು. ಇನ್ನು ನಿಮ್ಮ್ಯಾಗ ಎಣ್ಣೆ ಉರಿದು ಹೋತಾರ ಅವ್ರು. ಕೇಳ್ತೀರ ನೀವು ಮತ್ತೆ? ಅಲ್ಲ ತಂಗಿ, ಎಲ್ಲರಿಗೂ ಮಕ್ಕಳ ಊರಿಗೆ ಬಿದ್ದೈತಂತಿ. ಅಲ್ಲ, ನಿನಗೆ ಮತ್ತೆ ಬೇಸರ ಆಗೈತನ ಮತ್ತೆ ಕೊಡಲ್ಲ ಅಂದದಕ್ಕೆ, ಹೌದಿಲ್ಲ? ಅಮ್ಮ, ನನಗೆ ಯಾವ ಬೇಸರನೂ ಇಲ್ಲ, ಏನಿಲ್ಲ. ನಾವು ಹುಟ್ಟತ್ಲಿಂದ ದುಡಿಮೆ ನಂಬ್ಕೊಂಡ್ ಬಂದವ್ರು ನಮ್ಮಪ್ಪ ನಾವು ಎಲ್ಲ. ಹಾಗಾಗಿ ನಮ್ಗೆ ಈ ಆಸ್ತಿ ಪಾಸ್ತಿ ಇದನ್ನ ಬಯಸಿ ನಾನು ನಿಮ್ಮ ಅಮ್ಮಗನ್ನೇನು ಮಾಡ್ಕೊಂಡಿದ್ದಿಲ್ಲ. ನಮಗೆ ಗೊತ್ತೇ ಇರಲಿಲ್ಲ ಈ ಆಸ್ತಿ ಐತಿ, ಇಷ್ಟು ಶ್ರೀಮಂತದನ ಅಂತೇಳಿ. ನಾವು ಏನೂ ಇಲ್ಲ ಅನಾಥ ಅಂದಿದ್ದಕ್ಕೆ ನಾನು ಅದನ್ನ ಇಷ್ಟಪಟ್ಟು ನಮ್ಮ ಮನೆಯೊಳಗೆ ನಮ್ಮ ಜೊತೆಗೆ ಇರ್ತಾನ ಅಪ್ಪಗ ನಮಗೆ ಅಂತ ಅನ್ಕೊಂಡು ಹಂಗೆ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಕ್ಕಿ. ಇವತ್ತಾದ್ರೂ ನಾನೇನು ಆಸ್ತಿ ಅಂತ ಒಟ್ಟು ಆಸೆ ಪಟ್ಟಿಲ್ಲ, ಏನೂ ಇಲ್ಲ. ನಾನು ಬರೀ ಕೈಲಿ ಹೋದ್ರು ನಾನು ದುಡ್ಕೊಂಡು ತಿಂತೀನಿ, ನನ್ನ ಗಂಡನ ನಾನು ಚೆನ್ನಾಗಿ ನೋಡ್ಕೊಂಡು ನಾವೆಲ್ಲ ಇರ್ತೀವಿ ಅನ್ನೋ ಒಂದು ನಂಬಿಕೆ ಐತಿ. ಹಾಗಾಗಿ ನನಗೆ ಆಸ್ತಿ ಮ್ಯಾಗ ಆಸೆ ಇಲ್ಲಮ್ಮ. ನನಗೆ ಹಾಗಾಗಿ ಬೇಜಾರು ಆಗಿಲ್ಲ, ಯಾವುದೂ ಇಲ್ಲ. <laughs> ನೀವೇನು ಚಿಂತೆ ಮಾಡಬೇಡ್ರಿ. ಅಂದಂಗೆ ಈ ಎಡ್ಬಿಟ್ಟೆಲ್ಲ ಗಳೈಕೆ ಎಲ್ಲ ಹೋಗಳಾಗಲ್ಲ ಅಂತ ಮನ್ಯಾಗ ಕಾಣುವಳು, ಮತ್ತೆ ಎದ್ರ ಮನೆ ಸೇರ್ಕೊಂಡಾಳ ಏನು ಮತ್ತೆ? ಹೌದಮ್ಮ, ನಾನು ಆಗಲೇ ಹೋಗೋದು ನೋಡೀನಿ, ಎಷ್ಟೊತ್ತ ತಗೊಂತ ಇನ್ನೂ ಬಂದಿಲ್ಲ. ಏ, ಈಕೆಯನ್ನ ಗದ್ದಲ ಮಾಡಾಕತ್ತಾಳ, ಹಿಂಗ ಬಿಟ್ರೆ ಆಗಂಗಿಲ್ಲ. ಏನು ಮಾಡ್ಬೇಕಾದೈತಿ ಈಕಿನ್ನ? ಅಮ್ಮ ಅಮ್ಮ ಬಂದ್ಲು, ಸುಮ್ಮನೆ ರೀ. ಜಾತಿ ಹೂ ಮೇ ಜಲ್ದಿ ಹೇ ಕ್ಯಾ ಜಾತಿ ಹೂ ಮೇ.
ಮಾ ನೋಡಿದ್ರೇನ ಎಷ್ಟು ಖುಷಿ ಅಂತ ಅದಳ. ಅವ್ರ ಮನೆಗೆ ಹೋಗಿ ಬಂದಾಗೆಲ್ಲ ಹಿಂಗ ಖುಷಿ ಖುಷಿಯಾಗಿರ್ತಾಳ. ಏನು ಹಾಡು ಏನು ಏನೇನವಪ್ಪ, ಅವ್ರ ಕುಟ್ಟಾಗಿದ್ದಾಗ ಈ ಥರ ಎಷ್ಟು ಖುಷಿ ಇದ್ರ ಇರಂಗಿಲ್ಲ. ಏ, ಇಷ್ಟು ಖುಷಿ ಅಂತ ನಾನು ನೋಡಿದ್ರೆ ನನಗೊಂಥರ ವಿಚಿತ್ರ ಏನೇನೋ ಅನ್ಸುತ್ತಪ್ಪ. ಹೌದು ಹೌದು, ನನಗೂ ಹಂಗ ಅನ್ಸಾಕತೈತಿ. ಹೆಂಗಾರ ಮಾಡಿ ಈಕೆ ಯಾಕೆ ಎಷ್ಟು ಖುಷಿ ಅದಳ ಏನೆಲ್ಲ ತಿಳ್ಕೊಬೇಕು. ಒಟ್ಟ ಈಕೆ ಮ್ಯಾಗ ಒಂದು ಸಿ ಐ ಡಿ ಕಣ್ಣಿಟ್ಟು ಬಿಡು, ನಾನು ಒಂದು ಕಣ್ಣು ಇಟ್ಟ ಬಿಡ್ತೀನಿ. ಅಮ್ಮ ನೀವು ಒಂದು ಕಣ್ಣಿಟ್ರೆ ಸಾಲಂಗಿಲ್ಲ, ನೀವು ನಾಲ್ಕು ಕಣ್ಣು ಇಡ್ಬೇಕು. ನಾಲ್ಕು ಕಣ್ಣು ನಾಲ್ಕು ಕಣ್ಣು ಅಲ್ಲೆಲ್ಲ ಇರೋ ದೇವ್ರು ಎರಡು ಕೊಟ್ಟದ್ದು ಕಣ್ಣು ಬಿಟ್ಟು ಇನ್ನೂ ಎರಡು ಕಣ್ಣು ಎಲ್ಲಿಂದ ತಂದಿಡ್ಲೆ? ಅಮ್ಮ ದೇವ್ರು ಕೊಟ್ಟದ್ದು ಆ ಎರಡು ಕಣ್ಣು ನೆಟ್ಟು ಕಾಣಂಗಿಲ್ಲ, ಅದಕ್ಕೆ ಮತ್ತೆ ಮ್ಯಾಗ ಎರಡು ಕಣ್ಣು ಇಟ್ಕೊಂಡ್ರಲ್ಲ, ಅದಕ್ಕೆ ಅವು ಅಷ್ಟು ಸೇರಿಸಿ ನಾಲ್ಕು ಕಣ್ಣಲ್ಲ, ಅದಕ್ಕೆ ನಾಲ್ಕು ಕಣ್ಣಿಲಿ ಕಣ್ಣಿಟ್ಟು ನೋಡ್ಕೊಂತೀರ್ರಿ. ಹ್ಞೂ ಹೌದು ಹೌದು ಹೌದು, ಇದು ಗೊತ್ತಿರಲಿಲ್ಲ. ಆತಾತ, ನಾಲ್ಕು ಕಣ್ಣಿಟ್ಟು ನಾನು ನೋಡ್ತಿರ್ತೀನಿ, ನೀನು ಎರಡು ಕಣ್ಣಿಟ್ಟು ನೀನು ನೋಡ್ತಿರು. ಒಟ್ಟ ಇಬ್ರು ಸೇರಿ ಬಿಡ ಬೇಡಕಿನ ಆಕೆ ಏನು ಎತ್ತ ಅಂತ ತಿಳ್ಕೊಂಬಿಡೋಣ. ಹ್ಞೂ ಆಕೆ ಏನು ಎತ್ತ ಅಂತ ತಿಳ್ಕೊಂಡು ಆಕಿನ ಮನೆ ಬಿಟ್ಟು ಓಡಿಸ್ಬಿಡೋಣ. ಏ ಬರೀ ಮನೆ ಬಿಟ್ಟು ಬೇಡ, ಊರೇ ಬಿಟ್ಟು ಓಡಿಸ್ಬಿಡೋಣ. ಹ್ಞೂ ಹ್ಞೂ ಹೌದಮ್ಮ, ಹಂಗ ಮಾಡೋಣ ಸುಮ್ಮನಿರಿ. ಈಗ ಅಲ್ಲಕ್ಕೆ ಹೋಗಿ ಕೋಣೆಗೆ ಏನಾರ ಮತ್ತೆ ಇಲ್ಲಿಂದ ಆಡ್ಕೊಂತ ಹೋದ್ಲು, ಅಲ್ಲಿಂದ ತಲೆ ಕೆಳಕ ಕಾಲ್ ಮ್ಯಾಕ್ ಮಾಡಿ ಏನು ಡ್ಯಾನ್ಸ್ ಗೀಸ್ ಮಾಡ್ತಾ ನೋಡ್ಲೆ. ಈಕಿನ ಕೋಣೆಗೂ ನೋಡ್ಬೇಕು, ಈಕ ಏನೇನು ಅಕ್ಕಿ ಕತ್ ಮಾಡ್ತಾ ಅಂತ. ಹೊಟ್ಟೋಗಿ ಹಣಿಕೆ ಆಗ್ತೇನೆ ಕೋಣೆಗೆ ಹೋಗಿ. ಹೌದಮ್ಮ, ಅಷ್ಟ ಮಾಡ್ತೀನಿ, ನೀವು ಹೇಳ್ದಂಗೆ ಮಾಡ್ತೀನಿ. ಈಗ ಹೋಗಿ ಕೋಣೆಗೆ ಹೋಗಿ ಹಣಿಕೆ ಹಾಕಿ ಏನು ಮಾಡಕತ್ತಾಳ ಅಂತ ನೋಡಿ ಬರ್ತೀನಿ. ಮಾಡಿಬಿಟ್ಟಿ ಬೇನ್ಲಿ ಹೊರಗೆ ಹೋಗ್ಕೊಳ ಹಾಡ್ಕೊಂತ ಕುಣ್ಕೊಂತ ಬರ್ತಾಳ. ಮನೆಗಿದ್ದ ಏನು ಈಕಿಗೆ ನಾ ಕುತ್ತಿಗೆ ಹಿಡಿದು ನಿಂದ್ರಿಸಿರ್ತೀವ ನೀಕಿನ್ನ? ಅಮ್ಮ ಅಮ್ಮ, ಏ ಯಾಕಲಿ ಕೋಣೆಗೆ ಏನು ಅಂತ ಮಾಡಿದ್ಲ, ನೀನ್ ಯಾಕೆ ಇಷ್ಟು ಗಾಬರಿ ಬಂದೆ? ಅಮ್ಮ ನಾ ಹೇಳಂದು ಏನಾರ ನೀವು ಕೇಳಿದ್ರೆ ನೀವು ನನಗಿಂತ ಮೆಲ್ಲ ಗಾಬರಿ ಹಾಕಿರಿ. ಹೌದಾ? ಅಂಥದ್ದು ಕೋಣೆಗೆ ಏನ್ ಮಾಡಿದ್ಲು? ಅಲ್ಲ ಏನೇ ಈಗ ಹೋದ್ಲು, ಅಲ್ಲ ಅಂಥದ್ದು ಏನ್ ಮಾಡಿದ್ಲು? ಅಲ್ಲ ನಾ ಹೇಳ್ದಂಗೆ ಏನಾರ ಮತ್ತೆ ತಲೆ ಕೆಳಕ ಕಾಲ್ ಮ್ಯಾಕ್ ಮಾಡಿ ಏನಾರ ನಿಂತಿದ್ಲ ಏನ? ಹಂಗೇನಾರ ಡ್ಯಾನ್ಸ್ ಮಾಡಕತ್ತಿದ್ಲ? ಅಲ್ಲ ನೀನ್ ಅದನ್ನ ನೋಡ್ಬಾರ್ದು ನೋಡಿ ಏನಾರ ಹಿಂಗ ಆತಂದ್ಲೆ ನಿನಗ? ಇವ ನಾನೊಳೆ ಕಳ್ಸಿದೆ ಇವ ನಿನ್ನ. ಅಯ್ಯೋ ದೇವ್ರೇ, ಹೋಲ್ ಬಿಡ್ಲೆ, ಎಲ್ಲ ಮರ್ತು ಸುಮ್ಮನೆ ಬಿಡಿ, ನೋಡಿದ್ರು ನೋಡಿಲ್ಲ ನರ್ಗತೆ. ಅಲ್ಲ ಇಲ್ಲಿಂದ ಹೋಗೋ ಮುಂದೆ ಪ್ಯಾಂಟ್ ಹಾಕೊಂಡಿತ್ತು, ಆ ಆಟತ್ತಿಗೆ ಅಲ್ಲಿ ಕಳೋ ನಿಂತಿತ್ತ? ಅಯ್ಯೋ ದೇವ್ರೇ, ನಾನು ಅಂದಾಗ ಎಲ್ಲಿ ನಿಂತಿದ್ಲ ಏನ ಪ್ಯಾಂಟ್ ಬಿಚ್ಚಿ ತಲೆ ಕೆಳಕ ಕಾಲ್ ಮ್ಯಾಕ್ ಮಾಡಿ. ಅಯ್ಯೋ ದೇವ್ರೇ, ಏ ಹೋಲ್ಬಿಡ್ಲೆ, ಅಷ್ಟೇ ಗಾಬರಿಯಾಗಿ ಮುಚ್ಚು ಬಾಯಿ ಮುಚ್ಚು. ಒಂದು ಎಲ್ಲಾರು ನಿಂಬೆ ಹಣ್ಣು ಏನಾರ ತಾಟ ಕಡಿಸ್ತೀನಿ ನಾನು, ಸುಮ್ಮನಿರು. ಅಯ್ಯೋ ಅಮ್ಮ, ಥೂ, ನಾನು ಹಂಗಲ್ಲ ಹೇಳತ್ತಿದ್ದು. ಅಯ್ಯೋ ದೇವ್ರೇ, ನಾನು ಏನಾರು ನೀವು ಒಂದು ಕೇಳಿದ್ರೆ ನೀವು ಎದೆ ನೋಡ್ದಲ್ಲಿ ಸತ್ತೋಗಿರ ನೀವು. ಆ, ನಾನು ಕೇಳಿ ಎದೆ ಹೊಡೆದು ಸಾಯಂತದ. ಏ ತಡಿತೀರಿ ಹೆಂಗಿದ್ರೆ, ಮೊದಲು ಎದೆ ಗಟ್ಟಿ ಹಿಡ್ಕೊಂಡು ಗಟ್ಟಿ ಮನ್ಸು ಮಾಡ್ಕೊಂಡು ಕೇಳ್ತೇನಂತ. ಏ ತಡಿ.